ಗುರುಭ್ಯೋ ನಮಃ. ಈ ಹಿಂದೆ Shambala ನಗರದ ಕುರಿತು ಕೆಲವೊಂದು ಮಾಹಿತಿನ ತಿಳ್ಕೊಂಡಿದ್ವಿ. Shambala ನಗರ ಅಥವಾ ಸಿದ್ಧಾಶ್ರಮದ ವಿವರಣೆಯನ್ನು ಮುಂದುವರಿಸ್ತಾ ಇದ್ದೇನೆ. ಸಿದ್ಧಾಶ್ರಮ ಅಂತ ಯೋಗಗಳಿಂದ ಗುರುತಿಸಲ್ಪಡುವಂತಹ ಹಾಗೂ ಸಾಮಾನ್ಯರು ಅದನ್ನು Shambala ನಗರ ಅಂತ ಕರೆಯುವಂತಹ ಅಗೋಚರವಾದ ನಗರ ಇರುವಂಥದ್ದು ಕೈಲಾಸ ಪರ್ವತ ಹಾಗೂ ಮಾನಸ ಸರೋವರ ನಡುವೆ ಅನ್ನೋ ಮಾಹಿತಿ ಇದೆ. ಹಾಗೂ ಅದೇ ಜಾಗದಲ್ಲಿ ಇದೆಯಾ ಅನ್ನುವುದಕ್ಕೂ ಕೂಡ ಸೂಕ್ತ ಯಾವುದೇ ಆಧಾರ ಇಲ್ಲ. ಋಷಿಮುನಿಗಳ ಹಾಗೂ ಅಲ್ಲಿ ಹೋಗಿ ಬಂದವರ ಮಾಹಿತಿಯ ಪ್ರಕಾರ ಮಾತ್ರ ಕೈಲಾಸ ಪರ್ವತದ ಹತ್ತಿರ ಇದೆ ಎನ್ನುವಂತಹ ಮಾಹಿತಿ ಇದೆ. ಸಿದ್ಧಾಶ್ರಮವನ್ನು ಪ್ರವೇಶ ಮಾಡೋದಕ್ಕೆ ಒಟ್ಟು ಮುಖ್ಯ ದ್ವಾರಗಳಾಗಿ 4 ದ್ವಾರಗಳಿದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಹೀಗೆ ಆ ಆಶ್ರಮವನ್ನು ತಲುಪೋದಕ್ಕೆ 4 ಮುಖ್ಯ ದ್ವಾರಗಳಿದೆ. ಹಾಗೂ ಆ ಮುಖ್ಯ ದ್ವಾರವನ್ನು ತಲುಪಿದ ನಂತರ ಬೃಹದಾಕಾರವಾದ ಸ್ಫಟಿಕದಿಂದ ಮಾಡಿರುವಂತಹ ಬೃಹತ್ ಕಟ್ಟಡವೊಂದಿದ್ದು ಅದು ಶ್ರೀಚಕ್ರವನ್ನು ಹೋಲುತ್ತೆ ಎನ್ನುವ ಮಾಹಿತಿ ಇದೆ. ಆ ಶ್ರೀಚಕ್ರ ಸ್ವರೂಪದ ಸ್ಫಟಿಕ ಕಟ್ಟಡದ ಅಂತ್ಯ, ಆ ಮೇರು ತುತ್ತ ತುದಿಯಲ್ಲಿ ಚಿಂತಾಮಣಿಯನ್ನು ಇಳಿಸಲಾಗಿದ್ದು, ಆ ಚಿಂತಾಮಣಿಯಿಂದ ಹೊರಬರುವಂತಹ ಬೆಳಕು ಇಡೀ Shambala ನಗರವನ್ನು ಆವರಿಸಿ ಅಲ್ಲಿರುವವರಿಗೆ ಅದು ಶಕ್ತಿದಾಯಕವಾಗಿದೆ ಹಾಗೂ ಅದನ್ನು ರಕ್ಷಣೆ ಮಾಡ್ತಾ ಇದೆ. ಆದ್ದರಿಂದ ಹೊರಬರುವ ಬೆಳಕು ಇತರ ಸಾಮಾನ್ಯ ಜನರ ಕಣ್ಣಿಗೆ ಸಿದ್ಧಾಶ್ರಮ ಕಾಣಿಸದೇ ಇರುವಂತಹ ರೀತಿ ಅದು ರಕ್ಷಣೆಯನ್ನು ಮಾಡ್ತಾ ಇದೆ ಎನ್ನುವಂಥದ್ದು ಕೆಲವರ ನಂಬಿಕೆ. ಅದು ನಿಜವೂ ಹೌದು. Shambala ನಗರದಲ್ಲಿ ಅನೇಕ ಋಷಿಮುನಿಗಳು ಈ ಹಿಂದೆ ನಮ್ಮ ಸತ್ಯಯುಗದಿಂದ ಕಲಿಯುಗದವರೆಗೂ ಇರುವಂತಹ ಪ್ರಮುಖ ಋಷಿಮುನಿಗಳು ಅವರು ಬರೆದಿಟ್ಟಿರುವಂತಹ ಅಮೂಲ್ಯ ಗ್ರಂಥಗಳ ಸಂಗ್ರಹ ಸಿದ್ಧಾಶ್ರಮದಲ್ಲಿದೆ. ಸಿದ್ಧಾಶ್ರಮ ಸಾವಿಲ್ಲದ, ಮುಪ್ಪಿಲ್ಲದ, ರೋಗ ರುಜಿನಗಳೇ ಇಲ್ಲದ ಜನರನ್ನು ಹೊಂದಿರುವಂತಹ ನಗರ ಹೌದು. ಆದರೆ ಅದು ಆಧ್ಯಾತ್ಮಿಕ ಸಾಮ್ರಾಜ್ಯ. ಯಾಕಂದರೆ ಸತ್ಯಯುಗದಿಂದ ಕಲಿಯುಗದವರೆಗೂ ದೇವತೆಗಳಾಗಿರಲಿ ಅಥವಾ ಸಿದ್ಧಪುರುಷರಾಗಿರಲಿ ತಾವು ಪಡೆದ ಜ್ಞಾನವನ್ನು ರಕ್ಷಿಸೋದಕ್ಕೋಸ್ಕರ ಅಥವಾ ಮಾನವ ಕುಲಕ್ಕೆ ಅಥವಾ ಬೇರೆಯವರಿಗೆ ತೊಂದರೆಯಾಗಬಹುದು ಅನ್ನುವಂಥ ವಿದ್ಯೆಗಳನ್ನು ಅಥವಾ ರಹಸ್ಯ ಗ್ರಂಥಗಳನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಇಟ್ಟಂತಹ ಒಂದು ಜಾಗವೇ ಸಿದ್ಧಾಶ್ರಮ. ಸಿದ್ಧಾಶ್ರಮದಲ್ಲಿ ರಾಮ ಲಕ್ಷ್ಮಣರು ಕೂಡ ವಿದ್ಯೆಯನ್ನು ಕಲಿತವರು ಹಾಗೂ ಜೀಸಸ್ ಕೂಡ ಅಲ್ಲಿಯೇ ತಮ್ಮ ಶಿಕ್ಷಣವನ್ನು ಪಡೆದಂತಹವರು ಹಾಗೂ ತನ್ನ ಆತ್ಮಜ್ಞಾನದ ಮೂಲಕ ಪರಬ್ರಹ್ಮನನ್ನು ತಲುಪಿದಂಥದ್ದು.
ಅಂತಹ ಸಿದ್ಧಾಶ್ರಮ ಸಾಕಷ್ಟು ಜನರ ನಿದ್ದೆಗೆಡಿಸೋದುಂಟು. ಎಲ್ಲಿಯವರೆಗೂ ಯಾವುದೇ ಒಂದು ವಸ್ತು, ವಿಷಯ ಅಥವಾ ವ್ಯಕ್ತಿಯ ಪೂರ್ಣವಾದ ಅರಿವು ನಮಗಿರೋದಿಲ್ವೋ ಜಿಜ್ಞಾಸೆ ಅನ್ನೋದು ಕಾಡ್ತಾ ಇರುತ್ತೆ. ಯಾವಾಗ ಆ ವಸ್ತು, ವಿಷಯ ಅಥವಾ ಆ ವ್ಯಕ್ತಿಯ ಬಗ್ಗೆ ನಮಗೆ ಸಂಪೂರ್ಣವಾಗಿ ತಿಳಿದ ಮೇಲೆ ಇಷ್ಟೇನಾ ಅನಿಸ್ಬಿಡುತ್ತೆ. ಸಿದ್ಧಾಶ್ರಮ ಅಂದಾಗ ಕೆಲವರಿಗೆ ಕಾಲ್ಪನಿಕ ಜಗತ್ತಲ್ಲಿ ಇದ್ದಾರೆ, ಅಲ್ಲಿ ಹಾಗಿದೆ, ಅಲ್ಲಿ ಭಗವಾನ್ ಬುದ್ಧ ಇದ್ದಾರೆ, ದೇವತೆಗಳು ಬರ್ತಾರೆ, ಋಷಿಮುನಿಗಳಿದ್ದಾರೆ, ಅಮೋಘವಾದ ಸ್ಥಾನ, ಶಾಂತಿ ಇದೆ, ನೆಮ್ಮದಿ ಇದೆ. ಹೌದು ಇದೆ. ಆದರೆ ಅದೆಲ್ಲರ ಜೊತೆಗೆ ಶಿಸ್ತುಬದ್ಧ ಜೀವನವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ತಪ, ಜಪ, ಹೋಮ, ಹವನಗಳು ಅಲ್ಲಿ ನಡೀತಾನೇ ಇದೆ. ತ್ರಿಮೂರ್ತಿಗಳನ್ನು, ತ್ರಿದೇವಿಯರನ್ನು, ಪರಬ್ರಹ್ಮ ಸ್ವರೂಪಿಣಿಯಾದ ಜಗನ್ಮಾತೆಯನ್ನು ಋಷಿಮುನಿಗಳು ಆರಾಧನೆ ಮಾಡ್ತಾನೇ ಇದ್ದಾರೆ. ಯಾಕಂದರೆ ಆ ಪರಂಪರೆ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ, ಸನಾತನ ಧರ್ಮ ಉಳಿಬೇಕು ಅನ್ನೋ ಕಾರಣಕ್ಕೆ ಸಿದ್ಧಾಶ್ರಮವನ್ನು ಸೃಷ್ಟಿ ಮಾಡಿದ್ದು ಮಾರ್ಕಂಡೇಯ ಮಹರ್ಷಿಗಳು. ಅನೇಕ ಯೋಗಿಗಳು, ಋಷಿಮುನಿಗಳು ಈಗಲೂ ಕೂಡ ಸಿದ್ಧಾಶ್ರಮವನ್ನು ತಲುಪ್ತಾರೆ. ಅಲ್ಲಿಂದ ಸಾಕಷ್ಟು ಜ್ಞಾನವನ್ನು ಪಡಿತಾರೆ. ಸಿದ್ಧಾಶ್ರಮ ಅಂದ ಕೂಡಲೇ ಕೆಲವರು ಅದೊಂದು ಮಾಯಾನಗರ, ಅಲ್ಲಿ ಸಂಜೀವಿನಿ ಗಿಡಗಳಿದೆ, ಚಿನ್ನದಿಂದ ಮಾಡಿರ್ತಕ್ಕಂಥದ್ದು ಕಟ್ಟಡಗಳಿದ್ದಾವೆ. ಹೌದು, ಆದರೆ ಅದು ಎಲ್ಲವೂ ಸತ್ಯವೇ. ಆದರೆ ಸಿದ್ಧಾಶ್ರಮ ಅನ್ನುವಂಥದ್ದು ಒಂದು ಶಿಸ್ತುಬದ್ಧ ಜೀವನವನ್ನು ಹೇಳಿಕೊಡುವಂತಹ ಜಾಗ, ಮನುಷ್ಯ ಭಗವಂತನಾಗೋದು ಹೇಗೆ ಅನ್ನೋದನ್ನು ತಿಳಿಸುವಂತಹ ಜಾಗ. ಸಾಕಷ್ಟು ಋಷಿಮುನಿಗಳು ನಮಗೆ ಸಿಗಬಹುದು ಸಿದ್ಧಾಶ್ರಮಕ್ಕೆ ಹೋಗಿ ಬಂದವರು. ಸಿದ್ಧಾಶ್ರಮವನ್ನು ತಲುಪೋದಕ್ಕೆ ಸಾಮಾನ್ಯರು ಕೂಡ ಅವಕಾಶ ಇದೆ. ಅದು ಆಧುನಿಕ ಜಗತ್ತಲ್ಲಿ ಅಥವಾ 21ನೇ ಶತಮಾನದ ಯಾರು ಹೋಗಿ ಬಂದ ತುಂಬ ಜನ ಹೋಗಿ ಬಂದಿದ್ದಾರೆ, ಬಹಳಷ್ಟು ಜನ ಹೋಗಿದ್ದಾರೆ. ಅಲ್ಲಿಂದ ಸಾಕಷ್ಟು ಜ್ಞಾನವನ್ನು ಪಡೆದು ಸಮಾಜ ಸೇವೆಯಲ್ಲಿ ತೊಡಗಿರುವಂಥವರು ತುಂಬ ಜನ ಇದ್ದಾರೆ. ಕೈಗೆಟಕದ ನಕ್ಷತ್ರ ಅಲ್ಲ ಅಥವಾ ಕೈಗೆಟಕದೇ ಇರತಂಥ ಪ್ರದೇಶ ಅಲ್ಲ ಸಿದ್ಧಾಶ್ರಮ. ಸಿದ್ಧಾಶ್ರಮಕ್ಕೆ ಹೋಗಬೇಕು ಅಂದರೆ ನಮ್ಮ ಸಂಕಲ್ಪ ಇರಬೇಕು ಅಥವಾ ಶಕ್ತಿ ಇರಬೇಕು. ಯಾವ ಶಕ್ತಿ? ಆತ್ಮಶಕ್ತಿ. ನನ್ನ ಗುರುಪರಂಪರೆಯಿಂದ ತಿಳಿದಂತಹ ವಿಷಯ, ಸಿದ್ಧಾಶ್ರಮದಲ್ಲಿ ತಂಡಗಳನ್ನು ಮಾಡ್ತಾರೆ. ಸಾಮಾನ್ಯ ಜನರನ್ನು ಸಿದ್ಧಾಶ್ರಮಕ್ಕೆ ಕರೆದುಕೊಂಡು ಬರೋದಕ್ಕೆ ತಂಡಗಳ ರಚನೆಯಾಗತ್ತೆ. ಸಪ್ತ ಋಷಿಗಳು ಅದರ ನೇತೃತ್ವವನ್ನು ಮಾಡ್ತಾರೆ. ಹೇಗೆ ಬರಬೇಕು, ಹೇಗೆ ಹೋಗಬೇಕು, ಅದನ್ನು ಗೈಡ್ ಮಾಡೋದಕ್ಕೆ ಅಂತಲೇ ಸಾಕಷ್ಟು ಋಷಿಗಳು ಇದ್ದಾರೆ.
ಯಾವಾಗ ನಾವು ದೃಢವಾಗಿ ನಿಶ್ಚಯ ಮಾಡ್ತೀವಿ, ನಾನು ಅಲ್ಲಿ ಹೋಗಬೇಕು ಅಥವಾ ಅಲ್ಲಿಂದ ನಾನು ಜ್ಞಾನವನ್ನು ಪಡೆದುಕೊಳ್ಬೇಕು, ಪರಬ್ರಹ್ಮನನ್ನು ತಲುಪಬೇಕು ಅನ್ನೋ ಇಚ್ಛೆ ಯಾರಿಗಿರುತ್ತೋ ಅವರಿಗೆ ಸಿದ್ಧಾಶ್ರಮವನ್ನು ತಲುಪುವುದು ಬಹಳ ಸುಲಭ. ಶಂಕರಾಚಾರ್ಯರಾಗಲಿ ಅಥವಾ ರಾಮಾನುಜಾಚಾರ್ಯರಾಗಲಿ, ಮಧ್ವಾಚಾರ್ಯರಾಗಲಿ, ಮಹಾನವತಾರ್ ಬಾಬಾಜಿಯವರಾಗಲಿ, ಯೋಗಾನಂದರಾಗಲಿ, ಸ್ವಾಮಿ ರಾಮ ಅವರಾಗಲಿ, ಸಾಕಷ್ಟು ಯೋಗಿಗಳು ಸಿದ್ಧಾಶ್ರಮವನ್ನು ತಲುಪಿದ್ದು ಜ್ಞಾನವನ್ನು ಪಡೆಯುವ ಉದ್ದೇಶದಿಂದ, ಮೋಕ್ಷವನ್ನು ಪಡಿಬೇಕು ಅನ್ನೋ ಉದ್ದೇಶದಿಂದ, ಪರಬ್ರಹ್ಮನಲ್ಲಿ ಲೀನರಾಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಕೆಲವರು ಅದನ್ನು ವೈಭವೀಕರಿಸಿ ಸಿದ್ಧಾಶ್ರಮ ಹಾಗಿದೆ ಹೀಗಿದೆ. ಹೌದು, ನೀನು ನೋಡದೇ ಇರುವ ವಸ್ತುವನ್ನು ವಿವರಿಸುವುದು ಬದಲು ಸಿದ್ಧಾಶ್ರಮದಲ್ಲಿ ವಾಸ್ತವವಾಗಿ ಏನಿದೆ ಕಲ್ಪನೆಗಳ ಮೂಲಕ ಹೇಳೋದು ಬಹಳ ಸುಲಭ. ಸಿದ್ಧಾಶ್ರಮವನ್ನು ತಲುಪಿದವರ ನಿಖರ ಮಾಹಿತಿ ಇರುತ್ತಲ್ಲ, ಆ ನಿಖರ ಮಾಹಿತಿ ಏನಂದರೆ ಅದೊಂದು ಶಿಸ್ತುಬದ್ಧ ಜೀವನವನ್ನು ನಡೆಸುವಂತಹ ಒಂದು ನಾಗರಿಕತೆ. ಯಾವ ನಾಗರಿಕತೆ? ನಮ್ಮದೇ ಪೂರ್ವಜರು, ನಮ್ಮದೇ ಋಷಿಮುನಿಗಳು, ಯೋಗಿಗಳು, ಮಹರ್ಷಿಗಳು ಅಲ್ಲಿ ಮಾನವನ ಕಲ್ಯಾಣಕ್ಕಾಗಿ ಸಾಕಷ್ಟು ಸಂಶೋಧನೆಗಳನ್ನು ನಡೆಸ್ತಾ ತಮ್ಮ ಜ್ಞಾನವನ್ನು ತಾಳಪತ್ರಗಳಲ್ಲಿ ರಕ್ಷಿಸ್ತಾ ಇರುವಂತಹ ಪವಿತ್ರವಾದ ಜಾಗ. ನನ್ನ ಗುರು ಪರಂಪರೆಯಲ್ಲಿ ತಿಳಿದಂಥ ಒಂದು ಮಾಹಿತಿಯನ್ನು ಹೇಳ್ತೀನಿ. ಯಾರಿಗೆ ಸಿದ್ಧಾಶ್ರಮವನ್ನು ತಲುಪಬೇಕು ಅನ್ನೋ ಅಚಲವಾದ ದೃಢವಾದ ಸಂಕಲ್ಪವಿದೆಯೋ ಅವರು ಯಾವುದಾದ್ರೂ ಒಂದು ಹುಣ್ಣಿಮೆ ದಿವಸ ವಿಶ್ವಾಮಿತ್ರ ಮಹರ್ಷಿಗಳನ್ನು ಪ್ರಾರ್ಥನೆ ಮಾಡಿ ಸಂಕಲ್ಪ ತಗೊಂಡು ಧ್ಯಾನಮಗ್ನರಾಗಿ ಅವರನ್ನು ಬೇಡಿದರೆ ಅವರು ಸಿದ್ಧಾಶ್ರಮವನ್ನು ತಲುಪುವ ಮಾರ್ಗದರ್ಶನವನ್ನು ಮಾಡ್ತಾರೆ. ಯಾಕಂದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಸಿದ್ಧಾಶ್ರಮವನ್ನು ಯೋಗಿಕ ಶರೀರದ ಮೂಲಕವೇ ತಲುಪೋಕೆ ಸಾಧ್ಯ, ಸಶರೀರಾಗಿ ಹೋಗೋಕ್ಕೆ ಸಾಧ್ಯ ಇಲ್ಲ. ಯೋಗಿಕ ಶರೀರದಿಂದ ನಮ್ಮ ಆತ್ಮ ಸಂಚಾರದ ಮೂಲಕ ಮಾತ್ರವೇ ಸಿದ್ಧಾಶ್ರಮವನ್ನು ತಲುಪಬಹುದು. ಸಿದ್ಧಾಶ್ರಮ ತಲುಪೋದಕ್ಕೆ ಕಷ್ಟ ಅಲ್ಲ, ನಮ್ಮ ದೃಢವಾದ ಸಂಕಲ್ಪ ಬೇಕು. ಸಿದ್ಧಾಶ್ರಮ ಕೌತುಕದ ವಿಷಯ ಯಾಕೆ ಅಂದರೆ ಅದು ಹೊರ ಜಗತ್ತಿಗೆ ತೆರೆದುಕೊಂಡಿಲ್ಲ. ಆಧ್ಯಾತ್ಮ ಜಗತ್ತಲ್ಲಿ ಸಿದ್ಧಾಶ್ರಮ ಅನ್ನುವಂಥದ್ದು ತೆರೆದ ಪುಸ್ತಕವೇ. ನಮಗೆ ಆ ಮಟ್ಟಿನ ಸಾಧನೆ ಇದ್ದಾಗ ಸಿದ್ಧಾಶ್ರಮವನ್ನು ನೋಡಬಹುದು, ಅಲ್ಲಿಗೆ ಭೇಟಿ ಕೊಡಬಹುದು, ನಮಗೆ ಸಾಧ್ಯವಾದಷ್ಟು ಜ್ಞಾನವನ್ನು ಪಡೆದುಕೊಳ್ಳಬಹುದು. ಸಿದ್ಧಾಶ್ರಮದಲ್ಲಿ ನನ್ನ ಗುರುಗಳ ಮೂಲಕ ತಿಳಿದ ಒಂದು ವಿಷಯ ಅಂದರೆ, ಸಾಕಷ್ಟು ಗುರುಕುಲಗಳಿದೆ ಅಂತ. 64 ವಿದ್ಯೆಗಳನ್ನು ವಿಭಾಗ ಮಾಡಿ ವೇದಗಳನ್ನು, ಉಪನಿಷತ್ಗಳನ್ನು, ತಂತ್ರವಿದ್ಯೆಗಳನ್ನು, ತಂತ್ರಶಾಸ್ತ್ರವನ್ನು, ಮಂತ್ರಶಾಸ್ತ್ರವನ್ನು, ಯಂತ್ರಶಾಸ್ತ್ರವನ್ನು ಆಸಕ್ತಿ ಇರುವವರು ಕಲಿತುಕೊಳ್ಳೋದಕ್ಕಿರುವಂತಹ ಜಾಗ. ಯಾವ ಕೆಲಸಗಳನ್ನು ನಾವಿಲ್ಲಿ ದೈಹಿಕವಾಗಿ ಮಾಡ್ತೀವೋ ಅದೇ ಕೆಲಸ ಸಿದ್ಧಾಶ್ರಮದಲ್ಲಿ ತಮ್ಮ ಆತ್ಮಬಲದಿಂದ ನಡೆಯುತ್ತೆ. ಅದನ್ನು ಅತೀಂದ್ರಿಯ ಶಕ್ತಿ ಅಂದ್ಕೊಳ್ತೀವಿ. ಎಲ್ಲಿವರೆಗೂ ನಮಗ ಆ ವಿಷಯ ತಿಳಿದಿರೋದಿಲ್ವೋ ಅಲ್ಲಿವರೆಗೂ ಅದು ಬ್ರಹ್ಮವಿದ್ಯೆ. ಆ ವಿಷಯ ತಿಳಿದ ನಂತರ ಅದು ಕೋತಿ ವಿದ್ಯೆಯಾಗಿ ಬದಲಾಗತ್ತೆ. ಸಿದ್ಧಾಶ್ರಮ ಅಥವಾ Shambala ನಗರವೂ ಕೂಡ ಹಾಗೆ. ಬಹುಶಃ ಬಹು ಬೇಗ ಆ ಸಿದ್ಧಾಶ್ರಮ ಅನ್ನುವಂಥದ್ದು ತೆರೆದು ಪುಸ್ತಕವಾಗಬಹುದೇನೋ ಗೊತ್ತಿಲ್ಲ, ಅದು ಪರಮೇಶ್ವರನ ಇಚ್ಛೆ. ಸಿದ್ಧಾಶ್ರಮವನ್ನು ಸಾಮಾನ್ಯ ಶಕ್ತಿಗಳು ಕಾಪಾಡ್ತಾ ಇಲ್ಲ. ದಶಮಹಾವಿದ್ಯೆಗಳಂತಹ ವಿದ್ಯೆಗಳು, ಅಷ್ಟಭೈರವರು, ನರಸಿಂಹನ, ಉಗ್ರ ನರಸಿಂಹಾದಿ ಕೆಲವು ವಿಷ್ಣುವಿನ ಶಕ್ತಿಗಳು ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇರ್ತವೆ. ಚಿಂತಾಮಣಿಯಂತಹ ಚಿಂತಾಮಣಿಯೇ ಸಿದ್ಧಾಶ್ರಮದಲ್ಲಿ ಇದೆ ಅನ್ನೋವಾಗ ಅದರ ರಕ್ಷಣೆ ಬಹಳ ಮುಖ್ಯ. ಹಾಗಾಗಿ ಸಿದ್ಧಾಶ್ರಮ ಅನ್ನುವಂಥದ್ದೊಂದು ಕುತೂಹಲ ಹೌದು. ಸಿದ್ಧಾಶ್ರಮದ ಬಗ್ಗೆ ತಿಳಿದುಕೊಳ್ಳೋ ಬದಲು ಅಲ್ಲಿಗೆ ಹೋಗುವ ಪ್ರಯತ್ನ ಮಾಡಿ, ಬಹಳ ಮುಖ್ಯ. ಅಲ್ಲಿಗೆ ಹೋಗೋ ಪ್ರಯತ್ನ ಮಾಡಿದಾಗ ಸಿದ್ಧಾಶ್ರಮ ಏನು ಅನ್ನೋದು ಅರ್ಥ ಆಗುತ್ತೆ. Shambala ನಗರ ಇದೆಯಾ ಇಲ್ವಾ ಅನ್ನುವಂಥದ್ದು ಗೊತ್ತಾಗತ್ತೆ. Shambala ನಗರ ನಿಗೂಢವೂ ಅಲ್ಲ, ಭ್ರಮೆಯೂ ಅಲ್ಲ, ಮಾಯಾ ಜಗತ್ತೂ ಅಲ್ಲ. ಪ್ರಸ್ತುತ ಜಗತ್ತಿನಿಂದ ಮರೆಯಾಗಿ ತನ್ನದೇ ಆದ ಒಂದು ನಿಯಮಗಳಲ್ಲಿ ಬಂದರಾಗಿ ತಮ್ಮ ಜೀವನ ನಡೆಸ್ತಿರುವಂತಹ ಒಂದು ನಾಗರಿಕತೆ, ನಮ್ಮದೇ ನಾಗರಿಕತೆ ಅದು. ಹಾಗಾಗಿ ಋಷಿಮುನಿಗಳ ತಪೋಶಕ್ತಿಯಿಂದ ಸಂರಕ್ಷಿಸಲ್ಪಟ್ಟಿರುವಂತಹ ಜಾಗ. ಯಾರಿಗಾದರೂ ಆಸಕ್ತಿ ಇದ್ದರೆ ಬಹುಶಃ ಹೋಗಬಹುದು ಹೇಳ್ತಾ ನನ್ನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶ್ರೀಮಾತ್ರೇ ನಮಃ.